ನಮ್ಮ ನಾಡಿನ ದೇವರಾದಂಥ ನಡೆದಾಡುವ ದೇವರು, ಕಣ್ಣಿಗೆ ಕಾಣಿಸುವ ದೇವರು ಶ್ರೀ ಗುರು ಪಂಚಾಕ್ಷರಿ ಪುಟ್ಟರಾಜ ಗುರುಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇವತ್ತಿನ ಒಂದು ಶಿವಾನುಭವ ನೋಡ್ರಿ, ಶಿವನ ಸಾಕ್ಷಾತ್ ಶಿವನ ದರ್ಶನ ಆದಂಗ ಆಗ್ತದೆ. ಈ ಕಾರ್ಯಕ್ರಮ ಚಿಕ್ಕದಾದ್ರೂ ಚೊಕ್ಕದು. ಅಂದ್ರ ನಾವು ಏನಪ್ಪ ಅಂದ್ರ ಒಂದು ಅಮೃತವನ್ನು ಉಂಡಂತ ಸವಿದಂತ ನಮಗೊಂದು ಸವಿ ನೆನಪಾಯ್ತು. ನಮ್ಮ ಈ ಸಮಿತಿಯ ಅಧ್ಯಕ್ಷರು Mallikarjun Khandammanavar ಅವರ ಒಂದು ತ್ಯಾಗ, ನಾನು ಈಗ ಅವ್ರನ್ನ ಮೂವತ್ತು ವರ್ಷ ಅಂತಲೇ ನೋಡ್ಕೊಂತ ಬಂದೀನಿ. ಅವರು ಒಂದು ಸರ್ಕಾರದ ಸೇವೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಸಮಾಜ ಸೇವೆ ಮತ್ತು ಬಸವ ತತ್ವವನ್ನು ಪ್ರತಿಯೊಂದು ಗ್ರಾಮದಲ್ಲಿ ಹೋಗಿ ಒಂದು ಆಧ್ಯಾತ್ಮಿಕ ಒಂದು ಸ್ವಂತ ಖರ್ಚಿನಿಂದ ಯಾವುದೇ ಒಂದು ಇದು ಇಲ್ಲದ ಒಂದು ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಸಂಘಟನೆ ಮಾಡಿ ಬಸವ ತತ್ವಗಳನ್ನು, ಅದಕ್ಕಂದ್ರೆ ಈಗಿನ ಪೀಳಿಗೆಯೊಳಗ ಬೇರೆ ದಾರಿ ತಪ್ಪಲಿಕ್ಕತ್ತಾವ ಹುಡುಗರು. ಯಾಕಂದ್ರೆ ಆಧ್ಯಾತ್ಮದ ಕಡೆನೇ ಒಲವಿಲ್ಲ, ಯಾಕೋ ಏನೋ ಒಂದು ಲೋಕದಾಗ ಅದಾರ, ತಮ್ಮ ಒಂದು ಮೊಬೈಲ್ ಆತು, ಇವತ್ತಿನ ಚಟಗಳ ವ್ಯಸನದಿಂದ ಆತು. ಅಂತ ಸಂದರ್ಭದಲ್ಲಿ ಇವರು ಯುವ ಪೀಳಿಗೆಯನ್ನು ಒಂದು ಆಧ್ಯಾತ್ಮಿಕ ಒಂದು ಧಾರ್ಮಿಕ ಒಂದು ಭಾವನೆಯನ್ನು ಮೂಡಿಸಿ ಕಡೆಕ ಅವರ ಒಂದು ಶ್ರಮಕ್ಕ ನೂರಕ್ಕೊಂದು ಇಪ್ಪತ್ತೈದು ಪರ್ಸೆಂಟ್ ಆದರೂ ಅವರ ಒಂದು ಶ್ರಮ ಐತೆ ಅನ್ನಕ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಸಂ ನಾನು ಒಳ್ಳೆಯ ಸಂತೋಷದಿಂದ ಹೇಳಕ್ಕೆ ಬಯಸ್ತೀನಿ. ಯಾಕಪ್ಪ ಅಂದ್ರೆ ಬಸವರಾಜ ಮತ್ತು ಅವ್ರ ಖಂಡೆಮ್ಮನವ್ರ ಕುಟುಂಬ ಹೆಂಗೈತಪ್ಪ ಅಂದ್ರೆ ಒಂದು ಶರಣ, ಇದು ಒಂದು ಕಲ್ಯಾಣ ಇದ್ದಾಗ ಇದು. ಇನ್ನು ನಾವು ಬಸವ ಕಲ್ಯಾಣದೊಳಗ ಎಲ್ಲಾ ಒಂದು ಕಲ್ಯಾಣ ಅಂದ್ರೆ ಒಂದು ಈಗ ಆ ಕಲ್ಯಾಣ ರೂಪದೊಳಗ ಸಂಸತ್ ಐತಿ. ಆ ಹಂಗ ಒಂದು ಸಂಸತ್ ಅಂತೇಳಿ ಒಂದು ಕಲ್ಯಾಣ ಇತ್ತು. ಆ ಕಲ್ಯಾಣ ಕೂಟವನ್ನು ಇಲ್ಲಿ ಸ್ಥಾಪನೆ ಮಾಡಾಕ ಮೊಮ್ಮಕ್ಕಳಿಗೆ ಆತು, ಸ್ವಸ್ಥಂದ್ರಿಗೆ ಆತು, ಒಂದು ಸಂಸ್ಕೃತಿ ಎಷ್ಟು ಒಂದು ಸಂಸ್ಕೃತಿ ಕೊಟ್ರ ಅಂದ್ರೆ ಅದ್ಭುತವಾದಂತ. ಈಗಿನ ದಿನಮಾನದೊಳಗ ಬೇರೆದವ್ರ ಮನೆ ಹೋಗಿ ವಿಭೂತಿ ಹಚ್ಚೊಳಗ್ ತಯಾರಿಲ್ಲ. ನೀವ ಅತ್ತಿ ಸ್ವಸ್ಥರಿಗೆ ಹೇಳ್ರಿ ವಿಭೂತಿ ಅತ್ತಿ ನೀನ ಮಾತು ಹಚ್ಚೋ ಅನ್ನೋ ಲೆಕ್ಕದಾಗ ಅದಾರ. ಅಂತ ಸಂದರ್ಭದಾಗ ಇಂಥ ಯುಗದೊಳಗ ಮೊಮ್ಮಕ್ಕಳಿಗೆ ಇಂಥ ಸ್ವಸ್ಥರಿಗೆ ಒಂದು ಸಂಸ್ಕಾರ ಕೊಟ್ರ ಅಂದ್ರೆ ನಿಜವಾಗ್ಲೂ ಅವ್ರು ನಾವು ಮೆಚ್ಚತಕ್ಕಂಥದ್ದು. ಯಾಕೆ ನಾನು ಒಂದು ಟೈಮ್ದಾಗ ಅವ್ರು ಬೈತಿದ್ದೆ, ನನಗೆ ಅವ್ರಿಗೆ ಚಟಪಟ್ ಜಗಳ ಅಂದ್ರೆ ಹೆಂಗಪ್ಪ ಅಂದ್ರೆ ಒಂದು ತ- ಅಣ್ಣ ತಮ್ಮ ಬಾಂಧವ್ಯ. ಅವರು ನಾನು ಏನಂದ್ರು ಒಟ್ಟ ಯಾವುದು ತಪ್ಪು ಭಾವನೆ ತಿಳ್ಕೊಂಡಿಲ್ಲ, ಅವರು ನನಗಂದ್ರು ನಾನು ತಪ್ಪು. ಯಾಕಂದ್ರೆ ಆ ಥರ ನಾವು ಒಂದು ಒಡನಾಟದಿಂದ ಬೆಳೆದು ಬಂದೀವಿ. ಅವ್ರ ಒಂದು ಕಾರ್ಯ ನಾನು ನಿಜಕ್ಕೂ ಆ, ಒಂದು ಶ್ಲಾಘನೀಯ. ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಒಂದು ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಇದನ್ನ ಬಸವ ತತ್ವ ಒಂದು ಒಂದು ಆಧ್ಯಾತ್ಮಿಕ ಧಾರ್ಮಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಒಂದು ಶಕ್ತಿ ಆ ಕುಟುಂಬದವರಿಗೆ. ಯಾಕೆ ಇವ್ರು ಆದ್ರೆ ಅವ್ರ ಮೊಮ್ಮಕ್ಕಳು ತಯಾರು ಮಾಡ್ರ ಮತ್ತು ಸ್ವಸ್ಥರು ತಯಾರಾಗ್ಯಾರ ನೋಡ್ರಿ, ಎಷ್ಟು ಸಂಸ್ಕಾರ ಐತಿ ನಿಜವಾಗ್ಲೂ. ಅವರು ಒಂದು ಇದನ್ನ ನಮ್ಗೆ ಭಾಳ ಅನಿಸುತ್ತ. ಅದಕ್ಕ ಇನ್ನೂ ಹೆಚ್ಚಿನ ಯಾಕಂದ್ರೆ ಹೇಳಕ್ ಹೋದ್ರೆ ಭಾಳ ಟೈಮ್ ಯಾಕೆ ಮತ್ತೆ ಅಕ್ಕರ ಆಗಲೇ ಹೊಂಟ್ ನಿಂತಿದ್ರು ಅವರು, ಏನು ಬರೆಯಕತ್ತೀರ ಪಡಬಾರ್ದು ಅವರು. ಅದಕ್ಕೆ ದೇವರು ಬಸವಣ್ಣನ ಆಶೀರ್ವಾದ ಸದಾ ಅವ್ರ ಮ್ಯಾಗಿರ್ಲಿ. ಯಾಕಂದ್ರೆ ಇದನ್ನ ನಮ್ಮ ಮನ್ಯಾಗನು ಮಾಡಕ್ ಆಗೋಲ್ರಿ.
ಕೆಲವೊಂದು ಹುಡುಗರಿಗೆ ಏನು ಅರ್ಥನ ಆಗಂಗಿಲ್ರಿ ಅದ.
ಅದಕ್ಕೆ ಇಲ್ಲ, ಅದಕ್ಕೆ ಈ ಸಂದರ್ಭದಲ್ಲಿ ನನ್ನ ಈ ಕಾರ್ಯಕ್ರಮ ನೋಡ್ರಿ, ನಿಜವಾದ ಇವತ್ತು ನಾವೆಲ್ಲರೂ ಸೌಭಾಗ್ಯವಂತರು.
ಈಗಿಂದ ಇದಕ್ಕ ಅದಾರ ಈಗ.
ಯಾಕಂದ್ರೆ ಸಿಗುದಿಲ್ರಿ, ಯಾವ ನಾವು ಸ- ಲಕ್ಷಾಂತರ ಕೊಟ್ಟು ಆದ್ರೂ ಕಾರ್ಯಕ್ರಮ ಸಿಗುಲ್ಲ.
ಆಗಲ್ದಾಗ ಹೋಗಿ ಕುಂತ್ಬಿಟ್ರಿ ನಾವು.
ಇಂಥ ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆ ಬಸವಣ್ಣನ ಒಂದು ಅಧೀನರಾಗಿ ನಾವು ಇವತ್ತು ಆ ಬಸವ ಶಿವಾನುಭವದೊಳಗೆ ಭಾಗಿಯಾಗಿ ನನ್ನ ಅಧ್ಯಕ್ಷಸ್ಥಾನ ಕೊಡಿಸೋದಕ್ಕೆ ನಾನು ಅವರಿಗೆ ಧನ್ಯವಾದ ಹೇಳುತ್ತಾ, ನಾನು ಮತ್ತೆ ಎಲ್ಲ ನಮ್ಮ ಭಕ್ತಾದಿಗಳಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕುಟುಂಬದ Mallikarjuna Khandammanavar ಕುಟುಂಬಕ್ಕೆ ನಾನು ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಬೇಡಿಕೊಂಡು ನನ್ನ ಎರಡು ಮಾತುಗಳು ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ.